Hi, hello, ನಮಸ್ಕಾರ, ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಬೆಳಗ್ಗೆ ನಾನು ಬೆಟ್ಟದ ನೆಲ್ಲಿಕಾಯಿ ಜೊತೆ ಒಂದು ಡೆಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಇದರಿಂದ ನನ್ನ ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಿಂದ ಸ್ಕಿನ್, ಹೇರ್ಗೆ ತುಂಬಾ ಹೆಲ್ಪ್ಫುಲ್ ಅನ್ಬೋದು. ಡೈಲಿ ಈ ರೀತಿ ಯಾವುದಾದ್ರೂ ಒಂದು ಡೆಟಾಕ್ಸ್ ಡ್ರಿಂಕ್ ತೊಗೋತಾ ಇರ್ತೀನಿ. ಅದ್ರ ಜೊತೆ ನೋಡಿ, ನೆಕ್ಸ್ಟು ನಾನು ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಬೀಟ್ರೂಟನ್ನು ಗ್ರೈಂಡ್ ಮಾಡಿ ಸೇರಿಸಿ ಮಾಡ್ತಾಯಿದ್ದೀನಿ. ಡೈಲಿ ಪ್ಲೇನ್ ಚಪಾತಿ ಏನು ಜೊತೇಲಿ ಈ ರೀತಿ ಏನಾದರೂ ಟ್ರೈ ಮಾಡೋಣ ಅಂತ. ಫ್ರೆಂಡ್ಸ್ ನೋಡಿ, ಪಾಪು ಎದ್ದಿದ ತಕ್ಷಣ ಬೆಳಗ್ಗೆನೇ ಬುಕ್ ಇಟ್ಕೊಂಡು ಪೆನ್ ಇಟ್ಕೊಂಡು ಕೂತಿದ್ದಾಳೆ. ಇವಾಗ ತುಂಬಾ ಇಂಟ್ರೆಸ್ಟ್ ತೋರಿಸ್ತಿದ್ದಾಳೆ ಓದೋ ಟೈಮಲ್ಲಿ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನೋಡೋಣ. ಬಟ್ ತುಂಬಾ ಇಷ್ಟ ಬುಕ್ಕು ಪೆನ್ ಇಟ್ಕೊಂಡು ಬರೆಯೋದು. ಹಾಗೆ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಚಪಾತಿ ಜೊತೆ ಏನು ಮಾಡೋಣ ಅನ್ಕೋತಾ ಇದ್ದೆ. ಬಟ್ ಬೆಂಡೆಕಾಯಿ ಇತ್ತು ಸ್ವಲ್ಪ, ಹಾಗಾಗಿ ದಹಿ ಬೆಂಡೆ ಮಾಡೋಣ ಅಂತ. ನೋಡಿ, 2-3 ಸ್ಪೂನು ಇಲ್ಲಿ ಮೊಸರು ತೊಗೊಂಡಿದ್ದೀನಿ. ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಾ ಪೌಡರ್, ಗರಂ ಮಸಾಲೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ. ಹಾಗೆ ಬೆಂಡೆಕಾಯನ್ನು ರೋಸ್ಟ್ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ ಆಯಿಲ್ ಜೊತೆ. ಹಾಗೆ ಅದೇ ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆ ಸೇರಿಸಿ ಅದಕ್ಕೆ ಜೀರಾ ಆ್ಯಡ್ ಮಾಡಿ, ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡಿ, ಅದಕ್ಕೆ ಈರುಳ್ಳಿ ಮತ್ತು ಫ್ರೈ ಆದ ತಕ್ಷಣ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಎಲ್ಲ ಡ್ರೈ ಪೌಡರ್ಸ್ ನಾನು ಏನು ಹಾಕಿದ್ದೆ ಮೊಸರಿಗೆ ಅದನ್ನೆಲ್ಲದನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿ, ಮತ್ತು ಅದಕ್ಕೆ ಈ ಮೊಸರು ಮಿಕ್ಸ್ಚರ್ನ ಆ್ಯಡ್ ಮಾಡಿ, ಮತ್ತು ಬೆಂಡೆಕಾಯಿ ಆ್ಯಡ್ ಮಾಡಿ, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಉಪ್ಪು ಆ್ಯಡ್ ಮಾಡಿ ಬೇಯಿಸ್ಕೊಂಡ್ರೆ ಮುಗೀತು. ಸಿಂಪಲ್ ದಹಿ ಬಂಡಿ ಇದು, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆ ನೋಡಿ, ನಾನು ಆ್ಯಕ್ಚುಲಿ ನನಗೆ ಅಂತ ನಾನು ಸ್ವಲ್ಪ ಕಡಲೆಕಾಳು ನೆನೆಸಿದ್ದೆ. ಅದನ್ನು ನಾನು ಸ್ಟೀಮ್ ಮಾಡಿ ಅದಕ್ಕೆ ನಾನು ಎಲ್ಲ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಸೇರಿಸಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚಪಾತಿನ ನಾನು ಬೇಗ ಬೇಗ ರೆಡಿ ಮಾಡಿ ಎಲ್ಲ ಎತ್ತಿಟ್ಟು ಕೆಲಸ ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ಫೈನಲಿ ನಮ್ಮದು ತಿಂಡಿ ಎಲ್ಲ ರೆಡಿ ಮಾಡಿ ಸ್ನಾನ ಆಯಿತು, ಪಾಪುದು ಆಯಿತು. ಪೂಜೆ ಮಾಡ್ತಿದ್ದಾಳೆ ನೋಡಿ ಪಾಪು. ನಮ್ಮದು ಎಲ್ಲರದ್ದು ಪೂಜೆ ಆಯಿತು, ಇವಾಗ ತಿಂಡಿ. ಸೊ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Okay, take care, bye.